ನೀಟ್ನಲ್ಲಿ ದೇಶನೇ ಬೆಚ್ಚಿ ಬೀಳುವಂಥ ಹಗರಣ ನಡೆದು ಹೋಗಿದೆ. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಂತೂ ಕಣ್ಣೀರ ಕೋಡಿ ಹರಿಸ್ತಾ ಇದ್ದಾರೆ. ನಮಗಿಂತ ಅನ್ಯಾಯ ಆಗೋಯ್ತಲ್ಲ ಅಂಥೇಳಿ ಹತ್ತಾರು ವರ್ಷಗಳ ಕಾಲ ಕನಸು ಕಟ್ಕೊಂಡಿರ್ತಾರೆ, ಮೂರ್ನಾಲ್ಕು ವರ್ಷಗಳ ಕಾಲ ಅವಿರತವಾಗಿ ಇದಕ್ಕೆ ಅಂತ ಓದ್ಕೊಂಡಿರ್ತಾರೆ, ಎಕ್ಸಾಮ್ ಅಟೆಂಡ್ ಮಾಡಿರ್ತಾರೆ. ಯಾರೋ ಬರೋದು, ಯಾರೋ ಎಕ್ಸಾಮ್ ಅಟೆಂಡ್ ಮಾಡೋದು, ಯಾರೋ ಕಾಪಿ ಮಾಡೋದು, ಯಾರೋ ಕ್ವಶನ್ ಪೇಪರ್ ಲೀಕ್ ಮಾಡೋದು, ಯಾರೋ ಎರಡು ಗಂಟೆಗೆ ಎಕ್ಸಾಮ್ ಮುಗಿದ್ರೆ ಎರಡು ಗಂಟೆ ಆರು ನಿಮಿಷಕ್ಕೋ ಐದು ನಿಮಿಷಕ್ಕೋ ಸೈನ್ ಮಾಡೋದು, ಇದೆಲ್ಲ ಇದೆಯಲ್ಲ. ಇಂಥ ಅನ್ಯಾಯದಿಂದಾಗಿ ವಿದ್ಯಾರ್ಥಿಗಳು ಶಿಕ್ಷಣ ವ್ಯವಸ್ಥೆಯ ಮೇಲೇ, ಎಜುಕೇಷನ್ ಸಿಸ್ಟಮ್ ಮೇಲೇ ಒಂದು ಕಡೆ ನಂಬಿಕೆ ಕಳ್ಕೊಳ್ತಾ ಸಾಕ್ತಾ ಇದ್ದಾರೆ ಅವರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಹಿಂದಿ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಪೇಪರನ್ನು ಕೊಟ್ಟಿದ್ದಾರೆ. ಒಂದೊಂದೇ ಕೇಸ್ ಸ್ಟಡಿಗಳು ಇದೀಗ ಆಚೆ ಬರ್ತಾ ಇವೆ. ನೀಟ್ ಅಕ್ರಮವನ್ನು ಜಗಜ್ಜಾಹೀರು ಮಾಡ್ತಾ ಇದೆ. ಈ ಮಟ್ಟದಲ್ಲಿ ಅಕ್ರಮ ನಡೆದಿದೆ ಇಲ್ಲಿ ಅಂಥೇಳಿ. ಇನ್ನು ಗುಜರಾತ್ ಮಾಡೆಲ್ ಸ್ಟೇಟ್, ಗುಜರಾತ್ ಮಾದರಿ, ಗುಜರಾತ್ ಮಾದರಿ ಗೋದ್ರಾ ಇದೆಯಲ್ಲ, ಈ ಗೋದ್ರಾ ಕೇಂದ್ರದಲ್ಲಿ ಪರೀಕ್ಷೆ ಬರೆಯೋದಕ್ಕೆ ಪೈಪೋಟಿಯಂತೆ. ಯಾಕಿರಬಹುದು? ಪರೀಕ್ಷೆ ಬರೆಯೋ ಎಲ್ಲಿದ್ರೂ ಬರೀತಾರಲ್ವೇ, ಇಂಥದ್ದೇ ಎಕ್ಸಾಮಿನೇಷನ್ ಸೆಂಟರ್ ನಾನು ಬರೀಬೇಕು ಅಂತ ಪೈಪೋಟಿ ಯಾಕ್ರಿ ಬರುತ್ತೆ? ಪರೀಕ್ಷೆಯಲ್ಲಿ ಏನಿರುತ್ತೆ? ಒಂದು ಕ್ವಶನ್ ಪೇಪರ್ ಕೊಡ್ತಾರೆ, ಅದಕ್ಕೆ ಉತ್ತರ ಬರೀಬೇಕು, ಮುಗೀತಲ್ವಾ? ಗುಜರಾತ್ನ ಗೋಧ್ರಾದಲ್ಲೇ ನಮಗೆ ಎಕ್ಸಾಮ್ ಬೇಕು ಬೇಕು ಅಂತ ಪೈಪೋಟಿ ಯಾಕಿರುತ್ತೆ ಅಂದರೆ ಅಲ್ಲಿ ಇವರಿಗೆ ಬೇಕಾದಂಥ ಅನುಕೂಲ ಸಿಗುತ್ತೆ ಅಂತ. ಇಪ್ಪತ್ತಾರು ಜನ ವಿದ್ಯಾರ್ಥಿಗಳು ಮೂರು ಸಾವಿರ ಕಿಲೋಮೀಟರ್ ದಾಟ್ಕೊಂಡು ಬಂದು ಗೋಧ್ರಾದಲ್ಲಿ ಪರೀಕ್ಷೆ ಬರೆದಿದ್ದಾರೆ. ಅಲ್ಲಿ ಲೆಕ್ಕ ಹಾಕೊಳ್ಳಿ ನೀವು, ಯಾರಪ್ಪ ಹೋಗ್ತಾರೆ? ಮೂವತ್ತು ಕಿಲೋಮೀಟರ್ ಬನ್ನಿ ಅಂದರೆ ಬರಲ್ಲ, ಮುನ್ನೂರು ಕಿಲೋಮೀಟರ್ ಬನ್ನಿ ಅಂದರೂ ಬರಲ್ಲ. ಎಕ್ಸಾಮ್ ಇಲ್ಲ ಇಲ್ಲ ನಮ್ಮ ಡಿಸ್ಟಿಕಲ್ಲೇ ಕೊಡಿ, ಅಲ್ಲೇ ಬರೀತೀವಿ ನಾವು ಅಂತಾರೆ. ಇದರ ಮಧ್ಯೆ ಮೂರು ಸಾವಿರ ಕಿಲೋಮೀಟರ್ ದಾಟಿಕೊಂಡು ಗೋಧ್ರಾದಲ್ಲಿ ಬಂದು ಇಪ್ಪತ್ತಾರು ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ. ಕರ್ನಾಟಕದಿಂದನೂ ಹೋಗಿದ್ದಾರೆ, ಬಿಹಾರದಿಂದನೂ ಹೋಗಿದ್ದಾರೆ, ಅಸ್ಸಾಮಿಂದನೂ ಬಂದು ಗೋಧ್ರಾದಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ನಕಲಿಗೆ, ಕಾಪಿಗೆ ಅವಕಾಶ ಇತ್ತು ಅಂತ ನೀವು ಅರ್ಥ ಮಾಡ್ಕೊಂಬಿಡಿ. ಅಲ್ಲಿ ಪರೀಕ್ಷೆ ಬರೆದಂಥ ಇಪ್ಪತ್ತಾರು ಮಂದಿ ಸ್ಪೆಷಾಲಿಟಿ ಏನು ಗೊತ್ತಾ? ಇಪ್ಪತ್ತಾರು ಜನ ಎಕ್ಸಾಮ್ ಬರೆದ್ರಲ್ಲ, ಹದಿನಾರು ಜನ ಟಾಪರ್ಸ್ ಅದರಲ್ಲಿ. ನೋಡಿ, ಇದೇ ರಹಸ್ಯ ಅಲ್ಲಿ. ಅವರು ಟಾಪರ್ಸ್ ಆಗಬೇಕಾಗಿತ್ತು, ದುಡ್ಡು ಖರ್ಚಾಗಲಿ, ಮೂರು ಸಾವಿರ ಅಲ್ಲ ಮೂವತ್ತು ಸಾವಿರ ಕಿಲೋಮೀಟರ್ ಆದರೂ ಆಗಲಿ, ಹೋಗ್ತೀವಿ ಎಕ್ಸಾಮ್ ಬರಿತೀವಿ ಅಂತ. ಗೋದ್ರಾ ಪರೀಕ್ಷಾ ಕೇಂದ್ರದಲ್ಲಿ ಇಪ್ಪತ್ತಾರು ಜನ ಎಕ್ಸಾಮ್ ಬರೆದಿದ್ದಾರೆ, ಮೂರು ಮೂರು ಸಾವಿರ ಕಿಲೋಮೀಟರ್ ದಾಟ್ಕೊಂಡು ಬಂದು ಹದಿನಾರು ಜನ ಟಾಪರ್ಸ್ ಆಗಿದ್ದಾರೆ. ಅಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ಆರೋಪಿ ಜೊತೆಯಲ್ಲಿ ಬಂಧಿತನಾಗಿದ್ದಾನಲ್ಲ, ಆರೋಪಿ ಜೊತೆ ಲಿಂಕಲ್ಲೂ ಕೂಡ ಕೆಲವರಿದ್ದಾರೆ. ಅನೇಕ ನೊಂದ ವಿದ್ಯಾರ್ಥಿಗಳು ಇದರ ಬಗ್ಗೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
यूपी से रहने वाली हूँ, Buddheshwar pink city, Mohan road. मैंने इस बार का neet दो हज़ार चौबीस में एग्ज़ाम दिया था और मेरे साथ इस बार बहुत बड़ा स्कैम हुआ है। ये मेरा एडमिट कार्ड है। नीट का रिज़ल्ट जिस दिन आया चार जून को, उस दिन मेरा रिज़ल्ट नहीं खुल रहा था। मेरे बार बार स्क्रीन पे दिखाया जा रहा था कि your result is not generated. तो मुझे लगा कि तेईस लाख बच्चे हैं, हो सकता है कि ट्रैफिक लगा हो साइट पर, इसलिए मेरा रिज़ल्ट नहीं जनरेट हो रहा है। लेकिन उसके एक घंटे बाद मेरे पास एनटीए की तरफ से ईमेल आता है कि your result can not be generated.
क्योंकि मेरा रिजल्ट जनरेट नहीं हो सकता, क्योंकि उनको मेरी ओ एम आर टॉर्न और डैमेज्ड मिली है। इतना सुनने के बाद में मैं और मेरी फैमिली पूरा शॉक में चले गए, लेकिन मेरी मम्मी, उन्होंने मेरा बहुत सपोर्ट किया और मुझे डिप्रेशन में नहीं जाने दिया, क्योंकि।
इंग्लिश मीडियम के पेपर दे दिया हमको ना, हिंदी मीडियम वाले हम तो ना।
मार मार मारा पीटी भी कर रहे हैं बच्चे के साथ?
मारा पीटी हुई बेटा, बोलो बेटा, बेटा बेटा बैत मारे बिना बाप बिना भाई के बच्चों को बेत मारा कमीना ने। इंग्लिश मीडियम के पेपर दे दिया हमको ना, हिंदी मीडियम वाले हम।